ಚನ್ನರಾಯಪಟ್ಟಣ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ನಡೆಸಿಕೊಂಡು ಬರುತ್ತಿರುವ ಪ್ರತಿ ವರ್ಷ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಎಲ್ಲಾ ಇಲಾಖೆಯ ಆಟಗಾರರು ಉತ್ತಮವಾಗಿ ಆಟ ಆಡಿದ್ದಾರೆಂದು ತಹಸೀಲ್ದಾರ್ ವಿಎಸ್ ನವೀನ್ ಕುಮಾರ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪುರಸಭಾಧ್ಯಕ್ಷ ಬನಶಂಕರಿ ರಘು, ಪುರಸಭಾ ಮುಖ್ಯಾಧಿಕಾರಿ ಯತೀಶ್ ಕುಮಾರ್, ಕಂದಾಯ ಇಲಾಖೆಯ ಪವನ್, ತಾಲೂಕು ಪಂಚಾಯಿತಿ ಅಧಿಕಾರಿ ಹರೀಶ್, ಪೊಲೀಸ್ ವೃತ್ತ ನಿರ್ದೇಶಕರಾದ ರಘುಪತಿ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಸಿದ್ದರಾಜು, ಶಿಕ್ಷಣ ಇಲಾಖೆಯ ವಿನಯ್, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ನಂದನ್ ಪುಟ್ಟಣ್ಣ, ಪುಟ್ಟರಾಜು, ಕಾರ್ಯದರ್ಶಿ ನಟೇಶ್, ಎಎಲ್ ನಾಗೇಶ್, ಐಕೆ ಮಂಜುನಾಥ್, ಜಯಕುಮಾರ್, ಶ್ರೀನಿವಾಸ್, ಹೋಟೆಲ್ ಮಂಜು, ಗೋವಿಂದ್ ಸೇರಿದಂತೆ ಇತರರು ಹಾಜರಿದ್ದರು.
ನೆರೆದಿರುವಂತಹ ಬನಶಂಕರಿ ಮೇಡಮ್ ಅವರೇ, ಈ ಭವನಕ್ಕೆ, ಪತ್ರಕರ್ತರ ಭವನಕ್ಕೆ ಬರಬೇಕು ಅಂತ ಸುಮಾರು ಸರಿ ಅಂದ್ಕೊಂಡೆ, ಆದರೆ ಸಮಯ ಆಗಿರಲಿಲ್ಲ. ಬಟ್ ಇದೊಂದು ಸುವರ್ಣ ಅವಕಾಶ ಇವತ್ತು ಸಿಕ್ಕಿದ್ದು, ನಾನು ಇವತ್ತು ಬಂದಿದ್ದೀನಿ. ಸೊ ಪತ್ರಕರ್ತರು ಮತ್ತು ನಮ್ಮ ಕಂದಾಯ ಇಲಾಖೆಗೆ ಮೊದಲಿನಿಂದಲೂ ಕೂಡ ಒಂದು ಅವಿನಾಭಾವ ಸಂಬಂಧ ಇದೆ. ಸೊ ಅದು ಹಿಂದೆ ಇದ್ದಂತಹ ತಹಶೀಲ್ದಾರ್ಗಳು ಏನಿದ್ರು ಆ ಒಂದು ಅಡಿಪಾಯ ಹಾಕ್ಕೊಟ್ಟು ಹೋಗಿದ್ದಾರೆ ಆ ಒಂದು ಬಾಂಧವ್ಯನ. ಸೊ ಅದನ್ನು ಕೂಡ ಇವತ್ತಿಗೂ ಕೂಡ ನಾವು ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ವರ್ಷ ವರ್ಷ ಆ ಒಂದು ನೆನಪಿಗೋಸ್ಕರ ಏನು ಮಾಡ್ತೀವಿ, ಎಲ್ಲ ಸರ್ಕಾರಿ ಇಲಾಖೆಗಳು ಹಾಗೂ ಅದರ ಜೊತೆಯಲ್ಲಿ ನಮ್ಮ ಕಂದಾಯ ಇಲಾಖೆಯ ಒಂದು ನೇತೃತ್ವದಲ್ಲಿ ಏನಂದರೆ ಒಂದು ಟೀಮ್ ಥರ ಮಾಡಿಕೊಂಡು, ಅದರಲ್ಲೂ ವಿಶೇಷವಾಗಿ ಪತ್ರಕರ್ತ ಮಿತ್ರರು ಅವರೇ ಒಂದು ಆರ್ಗನೈಸ್ ಮಾಡಿ ಇಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕ್ರಿಕೆಟ್ ಪಂದ್ಯಾವಳಿನ ಆಯೋಜನೆ ಮಾಡೋದು ಅಂದರೆ ಅದು ಭಾಳ ಸುಲಭದ ಮಾತಲ್ಲ. ಯಾಕಂದರೆ ಎಲ್ಲ ಇಲಾಖೆಗಳ ಸಿಬ್ಬಂದಿಗಳನ್ನ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಎಲ್ಲರನ್ನೂ ಸೇರಿಸೋದು ಕಷ್ಟವಾದ ಕೆಲಸ. ಅದ್ರ ಜೊತೆಗೆ ಎಲ್ಲರೂ ಕೂಡ ಭಾಗವಹಿಸ್ತಾರೆ ಆ ದಿನ. ಅಂದರೆ ನಾವು ಏನು ಆ ಶೆಡ್ಯೂಲ್ನಲ್ಲಿ ಫಿಕ್ಸ್ ಮಾಡಿದ್ವಿ ಯಾವ್ಯಾವ ಟೀಮ್ಸ್ ಬರಬೇಕು ಅಂತ, ಎಲ್ಲ ಟೀಮ್ಸ್ಗಳು ಬರೋದ್ರ ಜೊತೆಗೆ ಒಂದು ಪೂರ್ವ ಸಿದ್ಧತಾ ತಯಾರಿಗಳನ್ನ ಮಾಡಿಕೊಂಡು ಸುಮಾರು ಒಂದು 7-8 ದಿನಗಳ ಕಾಲ ಪ್ರಾಕ್ಟೀಸ್ ಮಾಡಿಕೊಂಡು, ಅಂದರೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು ಅನ್ನೋ ಉದ್ದೇಶದಿಂದ ಸೊ ಭಾಳ ಅಚ್ಚುಕಟ್ಟಾಗಿ ಏನು ನೆರವೇರಿಸ್ಕೊಟ್ಟಿದ್ದಾರೆ ನಮ್ಮ ಪತ್ರಕರ್ತರು. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಏನಂದರೆ ಆ ಸಿದ್ಧಗೊಳಿಸೋದಿದೆಯಲ್ಲ, ಅಂದರೆ ಸ್ಟೇಡಿಯಂ ಸಿದ್ಧಗೊಳಿಸೋದಿರ್ಬೋದು, ಅದ್ರ ಜೊತೆ ನಮಗೆ ರಿಮೈಂಡ್ ಮಾಡೋದಿರ್ಬೋದು, ಈ ಎಲ್ಲ ಕೆಲಸಗಳನ್ನ ಕೂಡ ಮಾಡಿದ್ದಾರೆ. ನಮ್ಗೆ ಅವತ್ತು ಅನಿಸಿದ್ದೇನಪ್ಪ ಅಂದರೆ, ಇದು ವರ್ಷಕ್ಕೊಮ್ಮೆ ಜೊತೆಗೆ ಅಟ್ಲೀಸ್ಟ್ ಒಂದು 6 ತಿಂಗಳಿಗಾದರೂ ಒಂದ್ಸರಿ ಮಾಡಬೇಕು ಅಂತ ಖಂಡಿತ ನಮ್ಮೆಲ್ಲರಿಗೂ ಕೂಡ ಅವತ್ತು ಅನ್ನಿಸ್ತು. ಯಾಕಂದರೆ ನಾವೆಲ್ಲರೂ ಕೂಡ ನಮ್ಮದೇ ಕೆಲಸದ ಒತ್ತಡದಲ್ಲಿ ಅಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಿ. ಅಟ್ಲೀಸ್ಟ್ ಈ ಥರ ಒಂದು ಶನಿವಾರ ಭಾನುವಾರ ಯಾವಾಗಾದರೂ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಈ ಥರ ಒಂದು ಟೈಮ್ನ ನಿಗದಿ ಮಾಡಿಕೊಂಡು ಇನ್ನೊಂದು 6 ತಿಂಗಳಾದಮೇಲೆ ಇನ್ನೊಂದು ಸರಿ ಈ ಥರ ಒಂದು ಕಾರ್ಯಕ್ರಮನ ಇಟ್ಕೊಳ್ಳೋಣ ಅಂತೇಳಿ ನಾವು ಕೂಡ ಪತ್ರಕರ್ತರು ಎಲ್ಲರೂ ಕೂಡ ಒಂದು ಡಿಸ್ಕಷನ್ ಮಾಡಿದ್ವಿ. ಅವರು ಕೂಡ ಇದಕ್ಕೆ ಒಪ್ಕೊಂಡಿದ್ದಾರೆ. ಖಂಡಿತ ಈ ಥರ ಏನು ಸಭೆ ಸಮಾರಂಭಗಳು ಕೂಡ ಬೇರೆ ಥರ ಕಲ್ಚರಲ್ ಆಕ್ಟಿವಿಟೀಸು ಕೂಡ ಮುಂದೆ ಒಂದಿನ ಎಲ್ಲರೂ ಒಗ್ಗಟ್ಟಾಗಿ ಇಟ್ಕೊಂಡು, ಅಂದರೆ ಚನ್ನರಾಯಪಟ್ಟಣದಲ್ಲಿ ಬರೀ ಎಲ್ಲರೂ ಕೂಡ ಅವರವರ ವೃತ್ತಿ ಜೀವನದಲ್ಲಿ ಅವರವ್ರ ಕೆಲಸಗಳು ತೊಡಗೋದ್ರ ಜೊತೆಗೆ ಎಲ್ಲ ಒಂದು ಇಲಾಖೆಗಳು ಕೂಡ ಸಹಭಾಗಿತ್ವದಲ್ಲಿ ಈ ಥರ ಒಂದು ಕೆಲಸಗಳನ್ನ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲ.
ಎಲ್ಲ ನ್ಯೂಸ್ ಏಜೆಂಟರು, ಯಾಕೆ ಅಂದರೆ ನನಗೆ ತುಂಬ ಖುಷಿ ಇದೆ. ಕೌನ್ಸಿಲರ್ ಆದಮೇಲೆ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮೇಲೆ, ಪುರಸಭಾ ಅಧ್ಯಕ್ಷರಾದ ಮೇಲೆ ನಾನು ಈ ಒಂದು ರಾಜಕೀಯಕ್ಕೆ ಬಂದಾಗ ಪತ್ರಕರ್ತರು ಎಷ್ಟು ತಾಲೂಕಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಬರ್ತಿದ್ದಾರೆ, ಒಳ್ಳೊಳ್ಳೆ ನ್ಯೂಸನ್ನು ಕೊಡ್ತಾ ಇದ್ದಾರೆ. ನನಗೆ ತುಂಬ ಖುಷಿಯಾಗಿದೆ. ನಾನು ಅರಸೀಕೆರೆಗೆ ಹೋದಾಗ ಮೊನ್ನೆ ಹೇಳ್ತಾ ಇದ್ರು, ನಿಮ್ಮ ಚನ್ನರಾಯಪಟ್ಟಣದ ನ್ಯೂಸು ತುಂಬ ಚೆನ್ನಾಗಿರುತ್ತೆ, ಏನಿಲ್ಲ ಅಂದರೂ ಡೈಲಿ ಚನ್ನರಾಯಪಟ್ಟಣದ 2-3 ನ್ಯೂಸ್ ಇದ್ದೇ ಇರುತ್ತೆ, ಎಷ್ಟು ಆಕ್ಟಿವ್ ಆಗಿದೆ ಊರು, ಎಷ್ಟು ನಡೀತಾ ಇದೆ ಅಂದರೆ ಶಾಸಕರು ಬಂದ ಮೇಲೆ ಅವರಲ್ಲಿ ನಡ್ಕೊಳ್ತಕ್ಕಂಥ ಮಾಡ್ತಕ್ಕಂಥ ಕೆಲಸಗಳು, ನೀವು ಬರಿತಕ್ಕಂಥ ಮಾಧ್ಯಮದಲ್ಲಿರ್ತಕ್ಕಂಥ ವಿಚಾರಗಳು ಎಲ್ಲ ವಿಶೇಷವಾದ ಶಿಕ್ಷಣ, ಆರೋಗ್ಯ, ರಾಜಕೀಯ, ಪತ್ರಕರ್ತ ಮಾಡ್ತಕ್ಕಂಥ ಕೆಲಸಗಳು ಎಲ್ಲ ಒಂದೊಂದು ಒಂದು ಕಲಾ ತಂಡಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ವಿಶೇಷವಾಗಿ ಮೂಡಿ ಬಂದಿದೆ. ಹಂಗಾಗಿ ನಾನು ತುಂಬ ಇದು ಮಾಡ್ತೀನಿ. ಯಾಕೆಂದರೆ ತುಂಬ ದಿನದಿಂದ ನಾನು ನಿಮಗೆ ಒಂದು ಅಭಿನಂದನೆ ಮತ್ತು ಒಂದು ಧನ್ಯವಾದಗಳನ್ನು ಹೇಳಬೇಕು ಅನ್ಕೊಳ್ತಾ ಇದೆ. ಏನೇ ಆಗಲಿ ಒಂದು ಈ ಚನ್ನರಾಯಪಟ್ಟಣ ತಾಲೂಕಲ್ಲಿ ಏನೇ ಒಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ವಿಷಯ ಆಗಲಿ, ಈ ಥರ ಇದೆ ಮಾಡಿ, ನೀವು ಈ ಥರ ಎಚ್ಚೆತ್ಕೊಳ್ಳಿ, ಆಮೇಲೆ ಈ ಥರ ಹೀಗೆ ಹೀಗೆ ಮಾಡಿ ಅಂತ ಎಲ್ಲ ಪತ್ರಕರ್ತ ಸಂಘದ ನಮಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ನಾನು ನಿಮಗೆ ಅನಂತ ಅನಂತ ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು. ನಿಮ್ಮಲ್ಲಿ ಹೊಂದಾಣಿಕೆ ಚೆನ್ನಾಗಿದೆ, ಒಳ್ಳೆ ನ್ಯೂಸ್ ಕೊಡ್ತಾ ಇದ್ದೀರಾ. ಏನೇ ಒಂದು ಕಾರ್ಯಕ್ರಮ ಇದ್ದರೂ ಆ ಕಾರ್ಯಕ್ರಮಕ್ಕೆ ಸ್ಪೆಂಡ್ ಮಾಡಿ ಯಾವ್ಯಾವ ಥರ ಸಲಹೆ ಸೂಚನೆ ಕೊಡಬೇಕು, ಇಲ್ಲ ಈ ಥರ ಇದೆ ಸರಿ ಮಾಡ್ಕೊಳ್ಳಿ, ಇಲ್ಲ ಈ ಥರ ಮಾಡ್ಬೋದು, ಆ ಥರ ಪತ್ರಕರ್ತರು ಸಿಗೋದು ಒಂದು ಸ್ವಲ್ಪ ಕಡಿಮೆ. ಯಾಕೆಂದರೆ ಅವ್ರು ನಮ್ಮಲ್ಲಿರ್ತಕ್ಕಂಥ ಹೊಂದಾಣಿಕೆ, ಅವರಲ್ಲಿರ್ತಕ್ಕಂಥ ಒಂದು ಪ್ರೀತಿ, ವಿಶ್ವಾಸ, ಸ್ನೇಹ ಇದೆಲ್ಲ ಒಂದು ನಮ್ಮ ವೈಯಕ್ತಿಕ ಜೀವನದಲ್ಲಿ ನಡ್ಕೊಂಡು ಹೋಗುತ್ತೆ. ಯಾವುದೇ ಒಂದು ಫೀಲ್ಡಿಗೆ ಬಂದಾಗಲೂ ನಾವು ಹೇಗಿರಬೇಕು, ಏನು ಮಾಡಬೇಕು ಅನ್ನೋದನ್ನು ಪತ್ರಕರ್ತರು ಮನದಟ್ಟು ಮಾಡಿ ಮಾಡಿ ನಮಗೆ ಎಚ್ಚರಿಕೆಯನ್ನು ಮೂಡಿಸ್ತಾ ಇರ್ತಾರೆ. ಪ್ರತಿ ಮಾಧ್ಯಮದಲ್ಲಾಗಲಿ ಏನೇ ಒಂದು ಕಾರ್ಯಕ್ರಮ ನಡೆಯೋದಾಗಲಿ ಹೀಗೆ ಮಾಡಿ ಹೀಗೆಲ್ಲ ಆಗಬಾರ್ದು ಅಂದಾಗ ಪತ್ರಕರ್ತರೇ ಇಲ್ಲ ಅಂತಂದರೆ ನಮ್ಮ ಊರಿನ ವಿಚಾರ, ಊರಿನ ಮಾಧ್ಯಮಗಳು, ನ್ಯೂಸ್ ಹೇಗೆ ತಾನೇ ತಲುಪಕ್ಕೆ? ಯಾಕೆಂದರೆ ನಿಮ್ಮಿಂದನೇ ಊರು, ಈ ದೇಶದಲ್ಲಿ ನಿಮ್ಮಿಂದನೇ ಎಲ್ಲ ಕಡೆ ನ್ಯೂಸು ಚಾನಲಲ್ಲೆಲ್ಲ ಪ್ರಚಾರವಾಗ್ತಕ್ಕಂಥದ್ದು.
ಕೆಲಸ ಏನೂ ಇಲ್ಲ ಅಂತ ಬೇಗ ಬನ್ನಿ. ಇಲ್ಲ ಕೂತ್ಕೊಂಡು ಸಣ್ಣ ಕಾರ್ಯಕ್ರಮ ಕೂತ್ಕೊಂಡು ನಿಮ್ದಾಗಿ ಹೋಗ್ಬಿಡಿ.
ಜ್ವಾಲಾಮಾಲ ಎಷ್ಟು ಹಲವಾರು ವರ್ಷಗಳಿಂದ ಇದು ನಡ್ಕೊಂಡು ಬಂದಿದೆ.
ಬನ್ನಿ ಬೇಗ, ನಾಳೆ ನಮ್ಮ ಆಫೀಸಿಗೆ ಬನ್ನಿ.
ಯಾಕೆ ಅಂತಂದರೆ ಇದಕ್ಕೆ ಬೆಲೆ ಕಟ್ಟೋಕ್ಕಾಗದೇ ಇರ್ತಕ್ಕಂಥದ್ದು. ದೇಶದಲ್ಲಿ ಏನು ಆಗು ಹೋಗುಗಳು, ನಾವು ಏನು ಮಾಡಬೇಕಾಗಿರೋದು ನಿಮ್ಮಿಂದಲೇ ಅದು. ಯಾಕೆಂದರೆ ಇವತ್ತೇನಾದ್ರು ದೇಶ ನಡೀತಾ ಇದೆ, ಎಲ್ಲರಿಗೂ ಒಂದು ಸುದ್ದಿ ಮಾಧ್ಯಮ, ಒಂದು ಪೇಪರಲ್ಲಿ ನ್ಯೂಸ್ ಮಾಧ್ಯಮದಲ್ಲಿ ಹೋಗ್ತಾ ಇದೆ ಅಂದರೆ ನೀವೇ ಕಾರಣ ಅದಕ್ಕೆ, ನಿಮ್ಮಿಂದಲೇ. ಯಾಕೆಂದರೆ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಈ ವಿಚಾರದಲ್ಲಿ. ಯಾಕೆಂದರೆ ನೀವು ಏನು ತಿಳಿಸ್ಕೊಡ್ದೇ ಇದ್ದರೆ ನಮ್ಮ ಪ್ರಪಂಚ ಹೇಗಿದೆ ಅಂತ ಗೊತ್ತಾಗುತ್ತೆ, ನಾವು ಹೇಗೆ ನಡ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ, ನಮ್ಗೆ ಎಲ್ಲೆಲ್ಲಿ ಏನಾಗ್ತಾ ಇದೆ ಅನ್ನೋದೊಂದು ಗೊತ್ತಾಗಲ್ಲ. ಹಾಗಾಗಿ ನಿಮಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನನಗೂ ಒಳ್ಳೆ ಸಪೋರ್ಟ್ ಮಾಡಿದ್ದೀರಾ. ಒಂದು ಅಧ್ಯಕ್ಷರಾದಾಗ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದಾಗ ನಮ್ಮ ಪುರಸಭೆ ಏನೇನೇ ಒಂದು ಏನೇನು ಆಗ್ತಾ ಇತ್ತು, ಒಂದು ಕ್ಲೀನ್ ಆಗಲಿ, ಒಂದು ಸ್ವಚ್ಛತೆಗಾಗಲಿ, ಒಂದು ಕಾಮಗಾರಿಕೆ ಆಗಲಿ, ಇನ್ನೇ ಪುರಸಭಾ ಸದಸ್ಯರಲ್ಲಿ ಆಫೀಸಲ್ಲಿ ನಡೀತಕ್ಕಂಥದ್ದು ಏನೇ ಒಂದು ಇದ್ರೂ ನೀವು ಅದನ್ನು ನಮಗೆ ಸಪೋರ್ಟ್ ಮಾಡಿ ಮುನ್ನೆಚ್ಚರಿಕೆ ಕೊಟ್ಟಿದ್ದೀರಾ. ನಮ್ಮ ಪುರಸಭೆಗೆ ಒಳ್ಳೆಯ ಒಂದು ಹೆಸರು ತಂದಿದ್ದೀರಾ. ಒಳ್ಳೊಳ್ಳೆ ವಿಷಯಗಳನ್ನು ಚೆನ್ನಾಗಿ ಬರೆದು ತುಂಬ ಚೆನ್ನಾಗಿ ನಮಗೆ ಮಾಧ್ಯಮದ ಮೂಲಕ ತಿಳಿಸಿದ್ದೀರಾ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಏನು ಪತ್ರಕರ್ತರು ನಾವೇನು.
ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರೆ, ಅಧಿಕಾರಿಗಳು ಸಹ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರೆ. ಇವ್ರ ನಡುವೆ ಆ ಬಾಂಧವ್ಯ ಮತ್ತೊಂದಷ್ಟು ವೃದ್ಧಿಯಾಗಲಿ, ಸ್ನೇಹ, ಪ್ರೀತಿ ವಿಶ್ವಾಸ ಹೆಚ್ಚಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಇದನ್ನು ಪ್ರತಿ ವರ್ಷವೂ ನಿಮ್ಮೆಲ್ಲರ ಸಹಕಾರದಿಂದ ಮುಂದುವರಿಸ್ತೀವಿ. ಈ ಸಲ ನಮ್ಮ ಸದಸ್ಯರ ಒಂದು ಪ್ರಯತ್ನದ ಫಲವಾಗಿ ಇಲ್ಲ ಯಾರ್ಯಾರೆಲ್ಲ ಕ್ರಿಕೆಟ್ಗೆ ಸಹಕರಿಸಿದ್ದಾರೆ ಅವರನ್ನು ಕರೆದು ಒಂದು ಅಭಿನಂದನಾ ಸಮಾರಂಭವನ್ನು ಇಟ್ಕೊಳ್ಳೋಣ ಅಂತ ಹೇಳಿದ್ರೆ, ಅದ್ರ ಪ್ರಯುಕ್ತ ಅಲ್ಲ ಒಂದು ಎರಡು ಮೂರು ಡೇಟು ನಮಗೆ ತೊಡರಾಯಿತು. ಆ್ಯಕ್ಚುಲಿ ನಿನ್ನೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ, ಆದರೆ ಆ ಸ್ಟ್ರೈಕ್ ಇದ್ದಿದ್ರಿಂದ ಎಲ್ಲ ಅಧಿಕಾರಿಗಳು ಅಲ್ಲಿರ್ತಾರೆ, ತೊಂದರೆ ಆಗತ್ತೆ ಅಂತೇಳಿ ಇವತ್ತಿಗೆ ಪೋಸ್ಟ್ಪೋನ್ ಮಾಡಿದ್ವಿ. ಆದರೆ ಇವತ್ತಿಗೂ ನಮಗೆ ಸ್ವಲ್ಪ ಬೇಸರನೇ. ಎಲ್ಲ ಇಲಾಖೆಯವರು ಹೇಳಿದ್ವಿ, ಆದರೆ ಕೆಲವರು ಮಾತ್ರ ಆಗಮಿಸಿದ್ದಾರೆ. ಇರಲಿ, ಫಸ್ಟ್ ಟೈಮ್ ಕಾರ್ಯಕ್ರಮ ಮಾಡಿದ್ದೀವಿ, ಸಹಜ. ಸೊ ಮುಂದಿನ ದಿನಗಳಲ್ಲಿ ಇದು ಒಂದಷ್ಟು ಸರಿಯಾಗ್ತಾ ಹೋಗತ್ತೆ.